Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ರಿಂಗ್ ಬೀಡ್ಗಳನ್ನು ಬಳಸಿ ಬ್ರೈಡಲ್ ಡಿಸೈನ್ನ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಇದೆ ರಿಂಗ್ ಬೀಡ್ಸು. ನಾನು ಮೊದಲು ರಿಂಗಿಗೆ ಡಿಸೈನ್ನ ಮಾಡಿಕೊಂಡು ಆಮೇಲೆ ಸ್ಯಾರಿಗೆ ಸ್ಟಿಚ್ ಮಾಡ್ತೀನಿ. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ತುಂಬ ಗ್ರ್ಯಾಂಡಾಗಿದೆ ಡಿಸೈನು, ಬ್ರೈಡಲ್ ಡಿಸೈನ್ ಇದು. ಸ್ಯಾರಿ ಕೂಡ ತುಂಬ ರಿಚ್ ಆಗಿದೆ. ಇದಕ್ಕೆ ನಾನು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಲೆವೆನ್ ಆದರೂ ನಡೆಯುತ್ತೆ. ಸ್ಯಾರಿ ನೋಡಿ, ಈ ಥರ ಪರ್ಪಲ್ ಆಗಿ ಲೈಟ್ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ಮೊದಲು ನಾನು ರಿಂಗಿಗೆ ಪರ್ಪಲ್ ಕಲರ್ ಥ್ರೆಡ್ನ ತಗೋತೀನಿ, ಆಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ನಾನು ಗ್ರೀನ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತೀನಿ. ನೋಡು, ಆರೆಳೆ ದಾರನ ಈ ಥರ ಇಟ್ಕೋಬೇಕು. ಮೊದಲು ರಿಂಗ್ ಒಳಗೆ ಹಾಕ್ಕೋಬೇಕು ಆರೆಳೆ ದಾರನ. ಒಂದು ರಿಂಗಿಗೆ ಒಂದು ಈ ಥರ ಗಂಟು ಹಾಕ್ಕೋಬೇಕು. ಮತ್ತೊಂದು ಸಾರಿ ಗಂಟು ಹಾಕ್ಕೋತೀನಿ. ಎರಡು ಗಂಟುಗಳನ್ನು ಹಾಕಿ ರಿಂಗಿಗೆ, ಅಂದರೆ ಎರಡು ನಾಟ್ಗಳನ್ನು ಹಾಕಿ. ನೆಕ್ಸ್ಟು ಲೆಫ್ಟ್ ಹ್ಯಾಂಡಿಂದ ಈ ಥ್ರೆಡ್ನ ಈ ಥರ ಸುತ್ಕೊಳ್ಳಿ, ಕ್ರೋಶೆ ಹಾಕ್ಲಿಕ್ಕೆ ಹಾಕ್ತೀವಲ್ಲ ಆ ಥರ. ಆಮೇಲೆ ಇಲ್ಲಿ ಗಂಟು ಹಾಕಿರ್ತೀವಲ್ಲ, ಅಲ್ಲಿ ಕೆಳಗಡೆ ನೋಡಿ ಸ್ವಲ್ಪ ಗ್ಯಾಪ್ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ನೀಡಲ್ನ ಹಾಕಿ ಥ್ರೆಡ್ನ ತರಬೇಕು ಮೇಲ್ಗಡೆ. ಥ್ರೆಡ್ನ ಮೇಲ್ ತಂದು ಒಂದು ಲಾಕ್ ಮಾಡಬೇಕು. ಹಾಗೆ ಲಾಕ್ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೊಳ್ಳಿ. ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ರಿಂಗ್ ಬೀಡಲ್ಲಿ ನೀಡಲ್ನ ಹಾಕಬೇಕು. ಈ ಥ್ರೆಡ್ನ ಈ ಥರ ಬ್ಯಾಲೆನ್ಸ್ ಮಾಡ್ತಾ ಹೋಗಿ ಥ್ರೆಡ್ನ ಈ ಥರ ತಗೊಂಡು ಬಂದು ಸೂಜಿ ಮೇಲೆ ಮೂರು ದಾರ ಇರುತ್ತೆ ನೋಡಿ, ಮೂರು ದಾರ ಇರುತ್ತೆ. ಎರಡು ದಾರನ ಒಂದು ಮಾಡಬೇಕು, ಮತ್ತೆರಡು ದಾರನ ಒಂದು ಮಾಡಬೇಕು. ಮತ್ತೊಂದು ಸಾರಿ ಸೂಜಿ ಮೇಲೆ ಥ್ರೆಡ್ನ ಸುತ್ಕೊಳ್ಳಿ, ರಿಂಗ್ ಬೀಡಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಎರಡು ದಾರನ ಒಂದು ಮಾಡಿ, ಎರಡು ದಾರನ ಒಂದು ಮಾಡಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು ರಿಂಗ್ ಬೀಡ್ಗೆ. ಫುಲ್ ಹಾಕ್ತಿಲ್ಲ ನಾನು ರಿಂಗ್ ಬೀಡ್ಗೆ, ನಾನು ಈ ವರ್ಕ್ನ ತೋರಿಸ್ತೀನಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿದೆ. ಮತ್ತೊಂದು ಡಬಲ್ ಕ್ರೋಶ ಕಂಬ ಹಾಕ್ತಿದ್ದೀನಿ. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ನೀಡಲ್ನ ರಿಂಗ್ ಬೀಡ್ ಒಳಗಡೆ ಹಾಕಿ ಥ್ರೆಡ್ನ ಈ ಥರ ಮೇಲೆ ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಈ ಥ್ರೆಡ್ಡು ಉಳ್ದಿತ್ತಲ್ಲ ಗಂಟು ಹಾಕಿರೋದು, ಅದು ಬ್ಯಾಲೆನ್ಸ್ ಮಾಡ್ತಾ ಹೋಗಿ ಒಳಗಡೆ.
ಇದನ್ನು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಂಡು ಬಿಡೋಣ. ಆಮೇಲೆ ಸ್ವಲ್ಪ ಆರ್ಚ್ ಸ್ವಲ್ಪ ಆದಮೇಲೆ ಆ ಥ್ರೆಡ್ನ ಕಟ್ ಮಾಡ್ಕೊಂಡು ಬಿಡಬೇಕು. ನೋಡಿ, ನಾನು ಫುಲ್ ಹಾಕಿದ್ದೀನಿ, ಇಷ್ಟು ಗ್ಯಾಪ್ ಬಿಟ್ಟು ಹಾಕಿದ್ದೀನಿ. ನೋಡಿ, ಈ ಥರ ಹಾಕಿದ್ದೀನಿ ರಿಂಗಿಗೆ ನಾನು ಡಬಲ್ ಕ್ರೋಶ ಕಂಬಗಳನ್ನು. ಕೌಂಟಿಂಗ್ ಏನು ಬೇಡ, ಹಾಕ್ತಾ ಹೋಗಿ ಇಷ್ಟು ಗ್ಯಾಪ್ ಬಿಟ್ಟರೆ ಸಾಕು. ಇದನ್ನು ನಾನು ಯಾವುದೇ ಗಂಟು ಹಾಕದೆ ಈ ಥರ ಕಟ್ ಮಾಡ್ಕೋತೀನಿ, ಚೈನ್ಸ್ ಏನು ಹಾಕಿಲ್ಲ. ಹಾಗೆ ಈ ಥರ ನೀಡಲ್ನಿಂದ ಇದನ್ನು ಎಳ್ಕೊಂಡು ಟೈಟಾಗಿ ಎಳೀರಿ. ನೆಕ್ಸ್ಟ್ ಸ್ಟೆಪ್ ಹಾಕ್ಕೊಳ್ಳೋಣ ಈಗ ರಿಂಗಿಗೆ. ಇವಾಗ ಗ್ರೀನ್ ಕಲರ್ ಥ್ರೆಡ್ನ ತಗೊಂಡಿದ್ದೇನೆ. ಎರಡೂ ದಾರನ ಈ ಥರ ಇಟ್ಕೊಳ್ಳಿ, ಸಮವಾಗಿ ಇಟ್ಕೋಬೇಕು. ಎರಡೂ ಸೇರಿ ಒಂದು ಗಂಟನ್ನ ಹಾಕ್ಕೊಳ್ಳಿ, ಎರಡೂ ದಾರ ಸೇರಿ ಒಂದು ಗಂಟನ್ನ ಹಾಕ್ಕೊಳ್ಳಿ. ನೋಡಿ, ಈ ಥರ ಗಂಟು ಹಾಕ್ಕೋಬೇಕು ಎರಡೂ ಸೇರಿ. ನೋಡಿ, ಗಂಟು ಹಾಕ್ಕೊಳ್ಳಿ. ಸ್ವಲ್ಪ ಥ್ರೆಡ್ನ ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕಟ್ ಉಳಿಸ್ಕೊಂಡು ಕಟ್ ಮಾಡಿಬಿಡ್ಬೇಕು ಎಕ್ಸ್ಟ್ರಾ ಇರೋದು. ನೋಡಿ, ಇಷ್ಟು ಕಟ್ ಮಾಡಿಕೊಂಡೆ, ಇಷ್ಟು ಉಳಿಸಿದ್ದೀನಿ. ಇವಾಗ ನೋಡಿ, ಫಸ್ಟ್ ಹೋಲ್ಗೆ ಬ್ಯಾಕ್ ಸೈಡಿಂದ ಫಸ್ಟ್ ಹೋಲ್ಗೆ ಒಂದು ಲಾಕ್ನ ಮಾಡ್ಕೋತೀನಿ. ಡಿಸೈನ್ ಹಾಕಿದ್ವಲ್ಲ, ಬ್ಯಾಕ್ ಸೈಡಿಂದ ಮಾಡ್ತಿದ್ದೀನಿ ನೋಡಿ. ಒಂದು ಲಾಕ್ ಆದಮೇಲೆ ಈ ಥರ ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಇವಾಗ ಸ್ಮಾಲ್ ಬೀಡ್ಗಳನ್ನು ಆ್ಯಡ್ ಮಾಡ್ತೀನಿ. ಒಂದು ಬೀಡನ್ನ ಹಾಕ್ತಿದ್ದೀನಿ ಥ್ರೆಡ್ಗೆ. ಬೀಡನ್ನ ಹಾಕಿ ಫಸ್ಟು ಹೋಲ್ಗೆ ನೋಡಿ, ಇಲ್ಲಿ ಫಸ್ಟು ಹೋಲ್ಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಒಂದು ಲಾಕ್ನ ಮಾಡ್ತೀನಿ. ಫಸ್ಟ್ ಬೀಡ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಬೇಗನೆ ಹಾಕ್ಕೋಬೋದು, ಏನು ಪರವಾಗಿಲ್ಲ, ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ನಾನು ಒಂದು ಹೋಲ್ನ ಸ್ಕಿಪ್ ಮಾಡ್ತೀನಿ. ಈ ಹೋಲ್ನ ಸ್ಕಿಪ್ ಮಾಡಿ ನೋಡಿ, ಈ ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಈ ಬೀಡನ್ನ ಹಾಕಿ ಲಾಕ್ ಮಾಡ್ಕೋತೀನಿ. ಪ್ರತಿಯೊಂದು ಹೋಲ್ಗೂ ಹಾಕಿದರೆ ಬೀಡ್ ಹಾಕಿ ಬೀಡ್ ಹಾಕಿರ್ತೀವಲ್ಲ, ಅದು ಮುದ್ದೆ ಥರ ಕಾಣಿಸುತ್ತೆ. ಯಾಕಂದರೆ ಬೀಡ್ಗೆ ಜಾಸ್ತಿ ಜಾಗ ಬೇಕಾಗುತ್ತಲ್ಲ, ಹಾಗಾಗಿ ಒಂದು ಹೋಲ್ನ ಸ್ಕಿಪ್ ಮಾಡಿ ಹಾಕಿದರೆ ಅದು ನೀಟಾಗಿ ಕೂಡುತ್ತೆ.
ಫಸ್ಟಿಗೆ ಒಂದು ಫಸ್ಟ್ ಹೋಲ್ಗೆ ಬೀಡ್ ಹಾಕಿರ್ತೀವಲ್ಲ, ಅದಾದಮೇಲೆ ನಾವು ಒಂದು ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಹಾಕ್ತಾ ಹೋಗಬೇಕು. ಪಕ್ಕ ಪಕ್ಕನೇ ಬೀಡ್ ಬಂದರೆ ನೀಟಾಗಿ ಕಾಣಿಸೋದಿಲ್ಲ, ಹಾಗಾಗಿ ಇವಾಗ ಕೂಡ ನೋಡಿ ಈ ಬೀ ಈ ಹೋಲ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ನಾನು ಲಾಕ್ ಮಾಡಿಕೊಂಡೆ. ಇದೇ ಥರ ಎಂಡ್ವರೆಗೂ ಹಾಕ್ತಾ ಹೋಗಿ. ನೋಡಿ, ನಾನು ಹತ್ತು ಬೀಡ್ಗಳನ್ನು ಹಾಕಿದ್ದೀನಿ ಎಂಡ್ವರೆಗೂ. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಯಾಕ್ ಸೈಡಿಂದ ಫ್ರೆಂಡ್ಸ್. ಇವಾಗ ತ್ರೀ ಚೈನ್ಸ್ ಹಾಕ್ತೀನಿ. ಹತ್ತು ಬೀಡ್ಗಳನ್ನು ಹಾಕಿದ್ದೀನಿ. ತ್ರೀ ಚೈನ್ಸ್ ಹಾಕಿ ಮತ್ತೆ ಫ್ರಂಟ್ಗೆ ಟರ್ನ್ ಮಾಡ್ಕೋತೀನಿ. ನೋಡಿ ಈ ಡಿಸೈನ್ನ, ಇದು ಸೀದಾ ಕಡೆ, ಇದು ಫ್ರಂಟ್ಗೆ ಟರ್ನ್ ಮಾಡಿಕೊಂಡು ನೋಡಿ ಈ ಬೀಡ್ ಪಕ್ಕ ಇಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡೂ ದಾರನ ಲಾಕ್ ಮಾಡ್ಕೋಬೇಕು. ಈ ಥರ ಕಾಣಿಸುತ್ತೆ. ಮತ್ತೆ ತ್ರೀ ಚೈನ್ಸ್ ಹಾಕಿ ನೆಕ್ಸ್ಟ್ ಸೆಕೆಂಡ್ ಹೋಲ್ಗೆ ಸೈಡ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಳಿ. ಮತ್ತೆ ತ್ರೀ ಚೈನ್ಸ್ ಹಾಕಿ ನೆಕ್ಸ್ಟ್ ಹೋಲ್ಗೆ ಬಿ ನೆಕ್ಸ್ಟ್ ಬೀಡ್ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿ ಹೋಗಿ ಲಾಕ್ ಮಾಡ್ಕೊಳ್ಳಿ. Again three chains. Next bead ಪಕ್ಕ ಹೋಗಿ ಗ್ಯಾಪಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಲಾಕ್ ಮಾಡ್ಕೋಬೇಕು. ಇದೇ ಥರ ಪ್ರತಿಯೊಂದು ಹೋಲ್ಗೂ ಕೂಡ ತ್ರೀ ಚೈನ್ಸ್ನ ಹಾಕಿ ಲಾಕ್ ಮಾಡ್ತಾ ಹೋಗಿ. ನೋಡಿ, ಫುಲ್ ಹಾಕಿ ತೋರಿಸ್ತೀನಿ ನಾನು. ನೋಡಿ, ಹತ್ತು ಬೀಡ್ಗಳಿಗೂ ಕೂಡ ನಾನು ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೆಕ್ಸ್ಟ್ ಲಾಸ್ಟಲ್ಲಿ ತೋರಿಸ್ತಿದ್ದೀನಿ ನೋಡಿ ಎಂಡಲ್ಲಿ ಯಾವ ಥರ ಮಾಡ್ಕೋಬೇಕಂತ. ಎಂಡಲ್ಲಿ ಕೂಡ ಇದೇ ಥರ ಸೇಮ್ ತ್ರೀ ಚೈನ್ನ ಹಾಕಿ ಬೀಡ್ ಪಕ್ಕ ಹೋಗಿ ಲಾಕ್ನ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇವಾಗ ಟೂ ಚೈನ್ಸ್ ಅಥವಾ ಒನ್ ಚೈನ್ ಹಾಕಿ ಥ್ರೆಡ್ ಕಟ್ ಮಾಡಿಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್ ಈ ಡಿಸೈನ್ಗೆ. ಥ್ರೆಡ್ನ ಕಟ್ ಮಾಡಿಕೊಂಡು ಈ ಥರ ಹೇಳ್ಕೊಳ್ಳಿ ಫಿಟ್ಟಾಗಿ. ನೋಡಿ, ಕಂಪ್ಲೀಟ್ ಆಯಿತು ಇದು. ಇದನ್ನು ಸ್ವಲ್ಪ ಥ್ರೆಡ್ ಬಿಟ್ಟು ಎಕ್ಸ್ಟ್ರಾ ಇರೋದು ಸ್ವಲ್ಪ ಸ್ವಲ್ಪ ಥ್ರೆಡ್ನೇ ಉಳಿಸಿ ಇದನ್ನು ಗಮ್ ಹಾಕಿ ಬ್ಯಾಕ್ ಸೈಡ್ಗೆ ಸ್ಟಿಚ್ ಮಾಡ್ಕೊಂಡು ಬಿಡೋಣ. ಇದೇನು ಕಾಣಿಸಲ್ಲ, ಈ ಥರ ಸ್ಟಿಚ್ ಮಾಡ್ತೀವಲ್ಲ ಸಾರಿಗೆ ಒಳಗಡೆ ಹೋಗುತ್ತೆ.
ಗಮ್ ಹಚ್ಚಿ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಬಂದಿದೆ ಡಿಸೈನು. ಇಲ್ಲಿ ಕೆಳಗಡೆ ಗ್ಯಾಪ್ ಇದೆಯಲ್ಲ, ಇಲ್ಲಿ ಕುಚ್ಚನ್ನ ಹಾಕ್ಕೋಬೇಕು. ನೋಡಿ, ಇದೇ ಥರ ನಾನು ಎಷ್ಟು ಬೇಕು ಒಂದು ಸ್ಯಾರಿಗೆ ನಾನು ಒಂದು ಅಳತೆ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಟ್ವೆಂಟಿ ಟು ಬಂದಿದ್ದು. ನಾನು ಟ್ವೆಂಟಿ ಟು ಮಾಡಿದ್ದೀನಿ ಇವನ್ನ. ನೀವು ಹತ್ರ ಹತ್ರ ಬೇಕಂದರೆ ಇನ್ನೂ ಕೂಡ ಜಾಸ್ತಿ ಮಾಡ್ಕೋಬೋದು, ಇನ್ನೂ ದೂರ ಬೇಕಂದರೆ ದೂರ ಮಾಡ್ಕೋಬೋದು. ನೋಡಿ, ಈ ಥರ ಮಾರ್ಕ್ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ದೂರ ಬೇಕಿದ್ದರೆ ದೂರ ಮಾಡ್ಕೊಳ್ಳಿ ಸ್ವಲ್ಪ, ಯಾಕಂದರೆ ಇದು ಸ್ವಲ್ಪ ದೂರ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಡಿಸೈನು ಪಕ್ಕ ಪಕ್ಕನೇ ಹಾಕಿದರೆ ಅಷ್ಟೇನು ನೀಟಾಗಿ ಕಾಣಿಸಲ್ಲ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಮೊದಲು ತೋರಿಸ್ತೀನಿ ಯಾವ ಥರ ಅಟ್ಯಾಚ್ ಮಾಡಬೇಕಂತ. ನಾನು ಇಷ್ಟು ಗ್ಯಾಪಲ್ಲಿ ಮಾಡಿದ್ದೀನಿ. ನಿಮಗೆ ಹತ್ರ ಬೇಕಿದ್ದರೆ ಹತ್ರ ಮಾಡ್ಕೊಳ್ಳಿ, ಎಷ್ಟು ಸೆಂಟಿಮೀಟ್ರ್ ಬೇಕೋ ನೋಡ್ಕೊಳ್ಳಿ. ನಾನು ಎರಡೂವರೆ ಅಥವಾ ಮೂರು ಸೆಂಟಿಮೀಟ್ರ್ ಅಂತ ಇಟ್ಕೊಂಡಿದ್ದೀನಿ ಜಾಸ್ತಿ. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದೀನಿ. ಇದು ಆಲ್ರೆಡಿ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ನಿಮಗೆ ಒಂದು ತೋರಿಸ್ತೀನಿ ಯಾವ ಥರ ಅಟ್ಯಾಚ್ ಮಾಡಬೇಕಂತ. ಫುಲ್ ಸ್ಯಾರಿ ಹಾಕಿದ್ದೀನಿ, ಒಂದು ಗ್ಯಾಪ್ ಬಿಟ್ಟಿದ್ದೀನಿ ತೋರಿಸ್ಲಿಕ್ಕೆ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ನಾನು ಯಾವ ಥರ ಅಟ್ಯಾಚ್ ಮಾಡಬೇಕಂತ ತೋರಿಸ್ತೀನಿ. ಇಲ್ಲಿ ಒಂದು ಗ್ಯಾಪ್ ಬಿಟ್ಟಿದ್ದೀನಲ್ಲ, ಇಲ್ಲಿ ಅಟ್ಯಾಚ್ ಮಾಡೋದು ತೋರಿಸ್ತೀನಿ. ಮೊದಲು ಈಗ ಬ್ಯಾಕ್ ಸೈಡ್ ಇರುತ್ತಲ್ಲ, ಅಲ್ಲಿ ಗಮನ ಹಚ್ಚಬೇಕು. ನೋಡಿ, ಈ ಥರ ಬ್ಯಾಕ್ ಸೈಡಲ್ಲಿ ಒಂದು ಲೇಯರ್ ಗಮನ ಹಚ್ಕೊಳ್ಳಿ. ಬರೀ ಗಮ್ಮಷ್ಟೇ ಹಾಕಿ ಹಚ್ಚಿದರೆ ಅದು ಫಿಟ್ಟಾಗಿ ಕೂಡಲ್ಲ. ನೋಡಿ, ಈ ಥರ ಗಮ್ ಹಾಕಿ ಮೊದಲು ಹಚ್ಕೊಳ್ಳಿ. ಆಮೇಲೆ ಕಾಟನ್ ಥ್ರೆಡ್ಡಿಂದ, ಸೇಮ್ ಕಲರ್ ಕಾಟನ್ ಥ್ರೆಡ್ಡಿಂದ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಗ್ರೀನ್ ಕಲರ್ ಸಾರಿ ನಾರ್ಮಲ್ ನೀಡಲ್ಗೆ ಗ್ರೀನ್ ಕಲರ್ ಕಾಟನ್ ಥ್ರೆಡ್ನ ಹಾಕಿದ್ದೀನಿ. ನೋಡಿ, ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಕೊಳ್ಳಿ. ನೋಡಿ, ಈ ಥರ ಚುಚ್ಕೊಳ್ಳಿ ನೀಡಲ್ನ. ಇವಾಗ ನೆಕ್ಸ್ಟ್ ಹೋಲಲ್ಲಿ ಈ ಥರ ಈ ಥರ ಸ್ಟಿಚ್ ಮಾಡ್ತಾ ಹೋಗಿ. ನೋಡಿ, ನಾನು ಪ್ರತಿಯೊಂದಕ್ಕೆ ಹಾಕಿದ್ದೀನಿ, ಎಲ್ಲೂ ಕೂಡ ಆ ಥ್ರೆಡ್ ಕಾಣಿಸ್ತಿಲ್ಲ, ಆ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕಾಟನ್ ಥ್ರೆಡ್ ಹಾಕಿದರೆ ನೀಟಾಗಿ ಕೂಡುತ್ತೆ, ಫಿಟ್ಟಾಗಿ ಕಿತ್ಕೊಳ್ಳೋ ಚಾನ್ಸಸ್ ಇರಲ್ಲ.
ಇದೇ ಥರ ಫುಲ್ ರೌಂಡ್ ಅಪ್ ಫಿಲ್ ಮಾಡಿ. ಗ್ರೀನ್ ಕಲರ್ ಥ್ರೆಡ್ ಇದೆಯಲ್ಲ, ಅಲ್ಲಿ ಪ್ರತಿಯೊಂದು ಹೋಲ್ ಪಕ್ಕ ಪಕ್ಕನೇ ಈ ಥರ ನೀಡಲ್ನ ಚುಚ್ಚಿ ಮತ್ತು ಬ್ಯಾಕ್ ಸೈಡಿಂದ ಚುಚ್ಕೊಂಡು ಮೇಲ್ಗಡೆಯಿಂದ ಕೂಡ ಈ ಥರ ಹಾಕ್ತಾ ಹೋಗಿ ಸ್ಟಿಚಸ್ನ. ಬರೀ ಗಮ್ ಹಚ್ಚಿದ್ರೆ ಕೂಡಲ್ಲ ಫ್ರೆಂಡ್ಸ್, ಹಾಗಾಗಿ ಕಾಟನ್ ಥ್ರೆಡ್ಡಿಂದ ಹಾಕಿದರೆ ಯಾವುದೇ ಕಾರಣಕ್ಕೂ ಕಿತ್ಕೊಳ್ಳೋ ಚಾನ್ಸಸ್ ಇರಲ್ಲ. ಯಾಕಂದರೆ ಕೆಳಗಡೆ ಕೂಡ ಕುಚ್ಚು ಬರುತ್ತಲ್ಲ, ಹಾಗಾಗಿ ಮತ್ತೆ ವೇಟ್ಗೆ ಕಿತ್ಕೊಳ್ಳೋ ಚಾನ್ಸಸ್ ಇರುತ್ತೆ ಬರೀ ಗಮ್ ಹಚ್ಚಿದರೆ. ಹಾಗಾಗಿ ನಾನು ಕಾಟನ್ ಥ್ರೆಡ್ಡಿಂದ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಬ್ಯಾಕ್ ಸೈಡಿಂದ ಈ ಥರ ಕಾಣಿಸ್ತಿದೆ. ಈಗ ಬ್ಯಾಕ್ ಸೈಡಿಂದ ಒಂದು ಲಾಕ್ನ ಮಾಡ್ಕೊಂಡು ಬಿಡೋಣ. ಈ ಥರ ಈ ಥರ ಟೂ ಟು ತ್ರೀ ಟೈಮ್ಸ್ ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಇದಕ್ಕೆ ಕುಚ್ಚು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಾನು ಬಾಡಿ ಕಲರ್ ಗ್ರೀನ್ ಇರೋದ್ರಿಂದ ಪರ್ಪಲ್ ಕಲರ್ ಕುಚ್ಚು ಹಾಕಿದರೆ ಕಾಣಿಸುತ್ತೆ, ನಾವು ಗ್ರೀನೇ ಹಾಕಿದರೆ ಅಲ್ಲಿ ಕುಚ್ಚು ಹಾಕಿದ ಆ ಥರ ಕಾಣಿಸೋದಿಲ್ಲ. ಹಾಗಾಗಿ ಪಲ್ಲು ಕಲರ್ ಕುಚ್ಚನ್ನ ಹಾಕ್ತಿದ್ದೀನಿ. ಒನ್ ಫಿಫ್ಟಿ ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ ಕುಚ್ಚನ್ನ. ನೋಡಿ ಇಲ್ಲಿ ರಿಂಗ್ ಕೆಳಗಡೆ ಜಾಗ ಇದೆಯಲ್ಲ, ಇಲ್ಲಿ ಕುಚ್ಚನ್ನ ಹಾಕ್ಕೋಬೇಕು. ನೋಡಿ ಈ ಥರ ಹಾಕ್ಕೊಳ್ಳಿ ಕುಚ್ಚನ್ನ. ಮೊದಲು ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿ ಅಳತೆನ ಮಾಡಿ ಸ್ಟ್ರೈಟಾಗಿ ಇಟ್ಕೊಳ್ಳಿ ಕುಚ್ಚನ್ನ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತಗೊಳ್ಳಿ. ಇವಾಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಮೇಲೆ ತಂದು ಹೂವು ಪೋಣಿಸ್ತೀವಲ್ಲ ಆ ಥರ ಒಂದು ಗಂಟನ್ನ ಹಾಕ್ತೀನಿ. ಅದಾದಮೇಲೆ ತ್ರೀ ಟು ಫೋರ್ ಟೈಮ್ಸ್ ಈ ಥರ ಜರಿ ಥ್ರೆಡ್ನ ಸುತ್ಕೋತೀನಿ ಕುಚ್ಚಿಗೆ.
ನೆಕ್ಸ್ಟು ಬ್ಯಾಕ್ ಸೈಡಲ್ಲಿ ಈ ಥರ ಎರಡು ನಾಟ್ಗಳನ್ನು ಹಾಕ್ಕೊಳ್ಳಿ. ಹಾಕಿ ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ಬರೋ ಥರ ಕೆಳಗಡೆ ತಗೊಳ್ಳಿ. ಈ ಥರ ನೀಡಲ್ನ ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚು ನೋಡಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಫುಲ್ ಸ್ಯಾರಿ ಹಾಕಿ ತೋರಿಸ್ತೀನಿ ನೋಡಿ ಕುಚ್ಚು ಯಾವ ಥರ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ ಕೂಡ. ಇದನ್ನು ನಾವು ಹ್ಯಾಂಗಿಂಗ್ಸ್ ಥರ ಕೂಡ ಹಾಕ್ಕೋಬೋದು. ನೋಡಿ, ಫುಲ್ ಸ್ಯಾರಿ ಕಂಪ್ಲೀಟ್ ಆಗಿದೆ. ಹಾಗೆ ನಾನು ಮಿಡಲ್ನಲ್ಲಿ ಸ್ವಲ್ಪ ಗ್ಯಾಪ್ ಕಾಣಿಸ್ತಿತ್ತಲ್ಲ, ಹಾಗಾಗಿ ಒಂದು ರೌಂಡ್ ಬೀಡನ್ನ ಗಮ್ ಹಾಕಿ ಅಟ್ಯಾಚ್ ಮಾಡಿದ್ದೀನಿ. ಅದು ನಿಮ್ಮ ಇಷ್ಟ, ಬೇಕಿದ್ದರೆ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿದ್ದೀನಿ. ಈ ಡಿಸೈನ್ಗೆ ನಾವು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಪ್ಲೇ ಫ್ರೆಂಡ್ಸ್. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಡಿಸೈನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಸ್ವಲ್ಪ ಟೈಮ್ ಇಡುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಹಾಕಲಿಕ್ಕೆ. ಹಾಗೆ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ ಈ ಡಿಸೈನ್ ಹಾಕಲಿಕ್ಕೆ. ಇದನ್ನು ನಾವು ಹ್ಯಾಂಗಿಂಗ್ಸ್ ಥರ ಕೂಡ ಹಾಕ್ಕೋಬೋದು, ಹಾಗೆ ಬ್ಲೌಸ್ಗೆ ಲಟ್ಕನ್ನಾಗಿ ಕೂಡ ಬಳಸ್ಬೋದು. Thank you.